ಇನ್ನು ಮೈಸೂರಿನಲ್ಲಿ ಸರ್ಕಾರದ sadhana samavesha, ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ಸಮಾವೇಶ. ಬೆಳಗ್ಗೆ ಹನ್ನೊಂದು ಇಪ್ಪತ್ತೈದಕ್ಕೆ ಈ ಸಮಾವೇಶ ಪ್ರಾರಂಭ ಆಗತ್ತೆ. ಹನ್ನೊಂದು ಇಪ್ಪತ್ತೈದಕ್ಕೆ ಸಮಾವೇಶವನ್ನ ಉದ್ಘಾಟಿಸಲಿದ್ದಾರೆ ಸಿಎಂ. ಸಮಾವೇಶದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಭಾಗಿಯಾಗುವಂತ ಸಾಧ್ಯತೆ ಇದೆ. ಎರಡು ಸಾವಿರದ ಆರುನೂರು ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ, ಲೋಕಾರ್ಪಣೆ, sadhana samavesha ಮೂಲಕ ಹಳೆ ಮೈಸೂರು ಭಾಗದಲ್ಲಿ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ ಕೂಡ ಕಾಂಗ್ರೆಸ್ ಒಂದು ಪ್ಲಾನ್ ಮಾಡ್ಕೊಂಡಿರೋದು. ತವರು ಜಿಲ್ಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಪವರ್ ಶೋ ಕೂಡ ಮಾಡ್ತಾರೆ. ಸಿಎಂ ಶಕ್ತಿ ಪ್ರದರ್ಶನಕ್ಕೆ ಮೈಸೂರಿನಲ್ಲಿ ವೇದಿಕೆ ಆಲ್ರೆಡಿ ಸಜ್ಜಾಗಿದೆ. ವೇದಿಕೆ ಮಧ್ಯ ನಡ್ಕೊಂಡು ಬರೋದಕ್ಕೆ ಸ್ಪೆಷಲ್ ಟ್ರ್ಯಾಕ್ನ ವ್ಯವಸ್ಥೆಯನ್ನ ಕೂಡ ಇಲ್ಲಿ ಮಾಡಲಾಗಿದೆ. ಒಂದು sadhana samavesha ಅನ್ನುವಂಥ ಹೆಸರಿನಲ್ಲಿ ಕಾಂಗ್ರೆಸ್ನವರು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಒಂದು ಜನರಿಗೆ ಕಾಂಗ್ರೆಸ್ ಸರ್ಕಾರ ಯಾವೆಲ್ಲ ಯೋಜನೆಗಳನ್ನ ಜಾರಿಗೆ ತಂದಿದೆ, ಅದು ಜನರಿಗೆ ಹೇಗ್ ರೀಚ್ ಆಗಿದೆ, ಸೊ ಅದರ ಸಕ್ಸಸ್ ಯಾವ ತರ ಆಗಿದೆ, ಅಂದ್ರೆ ನಮ್ಮ ಯೋಜನೆಗಳು ಸಕ್ಸಸ್ ಆಗಿದೆ, ಫಲಾನುಭವಿಗಳು ಅದರ ಫಲವನ್ನ ಪಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ತೋರಿಸೋದು. ಇನ್ನೊಂದು, ಇದು ಸಿದ್ದರಾಮಯ್ಯನವರ ತವರು ಕ್ಷೇತ್ರ, ಸಿದ್ದರಾಮಯ್ಯನವರ ವರ್ಚಸ್ಸು ಹೇಗಿದೆ ಅನ್ನೋದನ್ನ ತೋರಿಸೋದ್ರ ಜೊತೆಗೆ ಶಕ್ತಿ ಪ್ರದರ್ಶನ ಆಗ್ಬೇಕಾಗಿದೆ. ಅದು ಪ್ರತಿಪಕ್ಷಗಳಿಗೂ ಆಗ್ಬೇಕು, ಪಕ್ಷದಲ್ಲೇ ಇರುವಂತ ಕೆಲವೊಂದಷ್ಟು ವಿರೋಧಿಗಳಿಗೂ ಆಗ್ಬೇಕು, ಹೈಕಮಾಂಡ್ ನಾಯಕರುಗಳಿಗೂ ಕೂಡ ಆಗ್ಬೇಕು. ಅಂದ್ರೆ ಸಿದ್ದರಾಮಯ್ಯನವರ ವರ್ಚಸ್ಸು ಯಾವ ರೀತಿ ಆಗಿದೆ ಅನ್ನೋದು. ಸೊ ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನ ಅರೇಂಜ್ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್, ಮೈಸೂರಿಂದ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪುನೀತ್, ಇವತ್ತು sadhana samavesha ಇದೆ, ಸಾಕಷ್ಟು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಸದ್ಯ ಮೈಸೂರಿನಲ್ಲಿ ಏನೆಲ್ಲ ಪ್ಲಾನ್ಗಳ ಆಗಿದೆ, ಎಷ್ಟೊತ್ತಿಗೆ ಸಿಎಂ ಬರ್ತಾರೆ, ಹೇಗ್ ನಡೆಯುತ್ತೆ ಈ ಸಮಾವೇಶ, ರೂಪುರೇಷೆ ಹೇಗಿದೆ?
ಹೌದು ನೀತಿ, ಈಗಾಗಲೇ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಸಾಧನ sadhana samaveshaವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸುಮಾರು ಎರಡು ಸಾವಿರದ ಆರುನೂರು ಕೋಟಿಗೂ ಹೆಚ್ಚಿನ ಅನುದಾನದ ಅಭಿವೃದ್ಧಿ ಕಾರ್ಯಗಳೇನಿದ್ದಾವೆ, ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಾಗಿರುವಂತಹ ವಿಚಾರವನ್ನ ಈ ಭಾಗದ ಜನರಿಗೆ ತಿಳಿಸುವಂತಹ ಒಂದು ಕೆಲಸಕ್ಕಾಗಿ ಈ ಒಂದು sadhana samaveshaವನ್ನ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಬಹಳ ಪ್ರಮುಖವಾಗಿ ಈಗ ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನೋ ಒಂದು ಚರ್ಚೆ ಇರ್ತಕ್ಕಂಥದ್ದು. ಜೊತೆಗೆ ಎದುರಾಳಿ ಪಕ್ಷಗಳು ಕೂಡ ಮುಖ್ಯಮಂತ್ರಿಗಳು ಬದಲಾಗ್ತಾರೆ ಅನ್ನೋ ಒಂದು ಚರ್ಚೆ ಇರ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಇರ್ತಕ್ಕಂಥ ಒಂದಷ್ಟು ಆ ಪರ ವಿರೋಧವಾದಂತಹ ಚರ್ಚೆಗಳೇನಿದ್ದಾವೆ, ಎಲ್ಲಾ ಚರ್ಚೆಗಳಿಗೂ ಕೂಡ ಫುಲ್ ಸ್ಟಾಪ್ ಅನ್ನು ಇಡುವ ಮುಖಾಂತರ ಎದುರಾಳಿಗಳಿಗೆ ಟಾಂಗ್ ಅನ್ನು ಕೊಡ್ತಕ್ಕಂಥ ಒಂದು ಶಕ್ತಿ ಪ್ರದರ್ಶನವೂ ಕೂಡ ಇದು ಅಂತ ಈಗ ಚರ್ಚೆ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಈಗ ನಾವು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿದ್ದೇವೆ. ಈ ಒಂದು ಮಹಾರಾಜ ಕಾಲೇಜು ಮೈದಾನದಲ್ಲಿ ಈಗ ಕಾಂಗ್ರೆಸ್ ಅಂದ್ರೆ ಸಿದ್ದರಾಮಯ್ಯನವರ ಒಂದು ಅಧ್ಯಕ್ಷತೆಯಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಈ ಒಂದು sadhana samaveshaವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಇನ್ನ ಮುಖ್ಯವಾಗಿ ಈ ಒಂದು sadhana ಸಮಾವೇಶಕ್ಕೆ ಹಳೆ ಮೈಸೂರು ಭಾಗದ ಅಂದ್ರೆ ಮೈಸೂರು, ಚಾಮರಾಜನಗರ, ಕೊಡಗು, ಹಾಸನ, ಜೊತೆಗೆ ಮಂಡ್ಯ ಜಿಲ್ಲೆಯ ಭಾಗದ ಭಾಗಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರಿರಬಹುದು, ಜೊತೆಗೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಹೆಚ್ಚಿನದಾಗಿ ಇಲ್ಲಿ ಸೇರುವಂತಹ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಸೊ ಈಗಾಗಲೇ ಮುಖ್ಯಮಂತ್ರಿಗಳು ಒಂದು ದಿನ ಕಾರ್ಯಕ್ರಮ ಮುಂಚಿತವಾಗಿಯೇ ಮೈಸೂರಿಗೆ ಬಂದಿರತಕ್ಕಂಥದ್ದು. ನಿನ್ನೆ ಬರುವ ಮುಖಾಂತರ ಈ ಒಂದು ಆ ವೇದಿಕೆಯನ್ನ ಈಗೇನು ನಾವು ದೃಶ್ಯದಲ್ಲಿ ಕಾಣ್ತಾ ಇದ್ದೇವೆ, ಈ ಒಂದು ಬೃಹತ್ ವೇದಿಕೆಯನ್ನು ಕೂಡ ನಾವು ಗಮನಿಸಬಹುದು. ಈ ಒಂದು ಬೃಹತ್ ವೇದಿಕೆಯನ್ನ ಇಲ್ಲಿಗೆ ಬಂದವರು ಸ್ಥಳ ಪರಿಶೀಲನೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ರು. ಈಗ ನಾವು ಗಮನಿಸಬಹುದು, ಒಂದು ಲಕ್ಷಕ್ಕೂ ಹೆಚ್ಚಿನ ಒಂದು ಆಸನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸುಮಾರು ಹನ್ನೊಂದುವರೆಯ ವೇಳೆಗೆ, ಅಂದ್ರೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷದ ವೇಳೆಗೆ ಇಲ್ಲಿಗೆ ಜನ ಬರ್ತಕ್ಕಂಥದ್ದು. ಇನ್ನ ಜ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವ ಸಲುವಾಗಿ ಜೊತೆಗೆ ಈ ಒಂದು ಆ ಲಕ್ಷ ಜನ ಲಕ್ಷಕ್ಕೂ ಹೆಚ್ಚಿನ ಜನನ ಜನರನ್ನ ಸೇರಿಸುವಂತಹ ಒಂದು ಜವಾಬ್ದಾರಿಯನ್ನ ಎಚ್ ಸಿ ಮಹದೇವಪ್ಪನವರಿಗೆ ಅವರ ಒಂದು ಹೆಗಲಿಗೆ ನೀಡಲಾಗಿರ್ತಕ್ಕಂಥದ್ದು. ಹೀಗಾಗಿ ಕಾಂಗ್ರೆಸ್ನ ಒಂದೇ ರೀತಿಯ ಶಕ್ತಿ ಪ್ರದರ್ಶನ ಅಂತಲೂ ಕೂಡ ಏನು ಹೇಳಲಾಗ್ತಾ ಇದೆ, ಆ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಸಿದ್ಧತೆಯನ್ನ ಸಂಪೂರ್ಣವಾಗಿ ಮಾಡಿಕೊಳ್ಳಲಾಗಿರ್ತಕ್ಕಂಥದ್ದು ನಾವು ಎದುರು ಭಾಗದಲ್ಲೂ ಕೂಡ ಗಮನಿಸಬಹುದು. ಭದ್ರತಾ ದೃಷ್ಟಿಯಿಂದಾಗಿ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಈಗಾಗಲೇ ಮಾಡಲಾಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಬಹಳ ವಿಶೇಷ ಅಂತ ಹೇಳಿದ್ರೆ, ಇಷ್ಟು ದಿನಗಳ ಕಾಲ ಇಲ್ಲಿ ನಡೀತಾ ಇದ್ದಂತಹ ಒಂದು ಸಮಾವೇಶಗಳೇನಿರ್ತಿದ್ವು, ಕಾಂಗ್ರೆಸ್ನ ಸಮಾವೇಶಗಳು ಏನಿರ್ತಿದ್ವು, ಆ ಒಂದು ಸಮಾವೇಶಗಳಲ್ಲಿ ಆ ವೇದಿಕೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ಆ ತಮ್ಮ ಕಾರ್ಯಕ್ರಮಗಳೇನಿದ್ವು ಅದ್ರ ಬಗ್ಗೆ ಮಾಹಿತಿಯನ್ನು ನೀಡತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗ್ತಾ ಇತ್ತು. ಆದ್ರೆ ಈಗ ಈ ಒಂದು ವೇದಿಕೆಯ ಮಧ್ಯಭಾಗದಲ್ಲಿ ಒಂದು ಸಪರೇಟ್ ಟ್ರ್ಯಾಕ್ ಅನ್ನ ಹಾಕುವ ಮುಖಾಂತರ, ಅಂದ್ರೆ ಇಲ್ಲಿ ಒಂದು ವೇದಿಕೆಯನ್ನ ಮಾಡುವ ಮುಖಾಂತರ ಇಲ್ಲಿ ಜನರ ಸಮೀಪಕ್ಕೆ ಮುಖ್ಯಮಂತ್ರಿಗಳು ಬರುವಂತಹ ರೀತಿಯಲ್ಲಿ ಒಂದು ಸ್ಟೇಜ್ ಅನ್ನ ಹಾಕಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಆ ಒಂದು ಸ್ಟೇಜ್ ಅನ್ನ ಹಾಕುವ ಮುಖಾಂತರ ಇಲ್ಲಿಗೆ ಅತಿ ಸಮೀಪಕ್ಕೆ ಮುಖ್ಯಮಂತ್ರಿಗಳು ಬರುವಂತಹ ಒಂದು ನಿಟ್ಟಿನಲ್ಲಿ ವೇದಿಕೆಯ ಮಧ್ಯಭಾಗದಲ್ಲಿ ಆ ಹೋಗ್ಲಿಕ್ಕೆ ಒಂದು ಸ್ಪೆಷಲ್ ಟ್ರ್ಯಾಕ್ ಅನ್ನು ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಬಹಳ ಮುಖ್ಯವಾಗಿ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಗ್ಗೆ, ಅಂದ್ರೆ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿತಾರೆ ಹಾಗೆ ಹೀಗೆ ಅನ್ನೋ ಒಂದು ಒಂದಷ್ಟು ಚರ್ಚೆಗಳೇನಿದ್ದಾವೆ, ಎಲ್ಲ ಚರ್ಚೆಗಳಿಗೂ ಕೂಡ ತಕ್ಕ ಉತ್ತರವನ್ನ ತನ್ನ ಜನ ಬೆಂಬಲದ ಮೂಲಕ ನೀಡುವಂತಹ ಒಂದು ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಈ ಒಂದನ್ನ ಈ ಒಂದು ಪ್ಲಾನ್ ಅನ್ನ ಮಾಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇರತಕ್ಕಂಥದ್ದು ನಾವು ದೃಶ್ಯದಲ್ಲಿ ಕೂಡ ಕಾಣಬಹುದು. ಎಷ್ಟರ ಮಟ್ಟಿಗೆ ಒಂದು ಆ ವೇದಿಕೆಯನ್ನ ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ಲಕ್ಷಕ್ಕೂ ಹೆಚ್ಚು ಜನ ಬರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆ ಆ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿ ಆಗೋದ್ರ ಜೊತೆಗೆ ಎದುರಾಳಿ ಪಕ್ಷಗಳ ಬಾಯಿಗಳಿಗೆ ಬೀಗವನ್ನ ಹಾಕುವಂತಹ ಒಂದು ಕೆಲಸಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸುಮಾರು ಇನ್ನೂರು ಮೀಟರ್ ನಡೆದುಕೊಂಡು ಹೋಗುವಂತಹ ಒಂದು ಆ ಟ್ರ್ಯಾಕ್ ಅನ್ನ ಸಪರೇಟ್ ಟ್ರ್ಯಾಕ್ ಅನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡೋದ್ರ ಜೊತೆಗೆ ಲಕ್ಷಕ್ಕೂ ಹೆಚ್ಚಿನ ಜನ ಸೇರುವಂತಹ ಒಂದು ನಿರೀಕ್ಷೆ ಕೂಡ ಇರ್ತಕ್ಕಂಥದ್ದು. ಸುಮಾರು ಹನ್ನೊಂದು ಮೂವತ್ತರ ವೇಳೆಗೆ ಈ ಒಂದು ಆ ಸಮಾವೇಶ ಆರಂಭವಾಗುತ್ತೆ. ಈ ಒಂದು ಸಮಾವೇಶದಲ್ಲಿ ಕೇಂದ್ರದ ನಾಯಕರಿರಬಹುದು, ಅಂದ್ರೆ ಹೈಕಮಾಂಡ್ ಅಂದ್ರೆ ಕಾಂಗ್ರೆಸ್ನ ಕೇಂದ್ರದ ನಾಯಕರುಗಳಿರಬಹುದು, ಜೊತೆಗೆ ಇಲ್ಲಿ ರಾಜ್ಯ ಸರ್ಕಾರದ ಸಚಿವರು ಇವರೆಲ್ಲರೂ ಕೂಡ ಭಾಗಿಯಾಗ ಭಾಗಿಯಾಗ್ತಾ ಭಾಗಿಯಾಗ್ತಕ್ಕಂಥದ್ದು. ಭಾಗಿಯಾಗುವ ಮುಖಾಂತರ ಸುಮಾರು ಎರಡು ಸಾವಿರದ ಆರುನೂರು ಕೋಟಿ ಅನುದಾನದ ವೆಚ್ಚದಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗಿದೆ, ಆ ಒಂದು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಇಲ್ಲಿ ಜನಸಾಮಾನ್ಯರಿಗೆ ತಿಳಿಸುವಂತಹ ಒಂದು ಕೆಲಸವನ್ನ ಮಾಡಲಾಗ್ತಾ ಇರತಕ್ಕಂಥದ್ದು.
ಓಕೆ
ಈ ಒಂದು ಹಿನ್ನೆಲೆಯಲ್ಲಿ ಈಗ ಮೈಸೂರಿನಲ್ಲಿ ಒಂದು ಬೃಹತ್ ವೇದಿಕೆಯನ್ನ ನಿರ್ಮಾಣ ಮಾಡುವ ಮುಖಾಂತರ ಇಲ್ಲಿ ತಮ್ಮ ಶಕ್ತಿ ಪ್ರದರ್ಶನವನ್ನ, ಅಂದ್ರೆ ಈ ಒಂದು ಕಾಂಗ್ರೆಸ್ನ ಕೇಂದ್ರದ ನಾಯಕರುಗಳೇನಿದ್ದಾರೆ, ಆ ಒಂದು ಕೇಂದ್ರದ ನಾಯಕರುಗಳಿಗೂ ಕೂಡ ತನ್ನ ಜನ ಬೆಂಬಲ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ತೋರ್ಪಡಿಸುವ ಮುಖಾಂತರ ಇಲ್ಲಿ ಮುಖ್ಯಮಂತ್ರಿಗಳು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ನೀತಿ.
Thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.